ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗ ಸ್ಟಾರ್ಟಿಂಗ್ ಡೇಸಲ್ಲಿ ನಾವೇ ಒಂದು 2 ಡೇಸ್ ಮಾತಾಡೋಕ್ಕೆ ಹಿಂಜರಿತಾ ಇದ್ವಿ.
ಖುಷಿ ಆಗ್ತಾ ಇದೆ.
ಬಿಗ್ ಬಾಸ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ, ನಮ್ಮ ಹತ್ರ ಮಾತಾಡ್ತಾರಾ, ಇವಾಗ ನಿಜವಾಗ್ಲೂ ನಮ್ಮ ಕಡೆ ನೋಡ್ತಾರ ಅವರು ಅನ್ನೋದೆಲ್ಲ ನಮಗೆ ಇತ್ತು. ಅದೆಲ್ಲ ಸುಳ್ಳಾಯಿತು ಸ್ಟಾರ್ಟಿಂಗ್ ಡೇಸಲ್ಲೇ. ಆ್ಯಂಡ್ ಊರಲ್ಲಿ ನಾವು ಚನ್ನಪಟ್ಟಣ ಹಳ್ಳಿಯಲ್ಲಿ ಶೂಟ್ ಮಾಡ್ತಾ ಇದ್ದಿದ್ದು. ಹಳ್ಳಿ ಜನ ಎಷ್ಟೊಂದು ಜನ ಬರ್ತಾಯಿದ್ರು. ಆ್ಯಂಡ್ ಅವರಿಗೆ ಅಂತ ಅಡುಗೆಗಳು ಮಾಡಿ ತರ್ತಾಯಿದ್ರು. ಅವ್ರು ಅಷ್ಟೇ ಪ್ರೀತಿಯಿಂದ ಮಾತಾಡಿಸಿ ಫೋಟೋಸ್ ಕೊಟ್ಟು.
ಓ, ತುಂಬ ಪ್ರೀತಿ.
ಆ್ಯಂಡ್ ನಾವು ರೀಸೆಂಟಾಗಿ ಸೀರಿಯಲ್ಸ್ ಅಂತೆ ಕೂಡ ಮಾಡಿದ್ವಿ. ತುಂಬ ಜನ ತುಂಬ ಜನ ಬಂದಿದ್ದಿದ್ದು, ಸುತ್ತಮುತ್ತ ಸುತ್ತಮುತ್ತ ಹಳ್ಳಿಯಿಂದ ತುಂಬ ಜನ ಬಂದಿದ್ರು.
ನೋಡಿದ್ವಿ ಎಷ್ಟು ಫ್ಯಾನ್ಸು.
ಅವ್ರಿಗೆಲ್ಲ ಅಷ್ಟೇ ಪೇಷನ್ಸಿಂದ ಸೆಲ್ಫೀಸ್ ಕೊಡೋರು. ಆ್ಯಂಡ್ ನಾವೇ ವಿಕ್ರಮ್ ಸರ್ ಇನ್ನೊಂದು ಗ್ಯಾಂಗ್ ಕಾಯ್ತಾ ಇದೆ ಅಲ್ಲಿ ಅಂತ. And very nice person.
Yes, okay, thank you so much ನಮ್ಮೊಟ್ಟಿಗೆ ಮಾತಾಡಿದ್ದಕ್ಕೆ. ನಿಮ್ಮ ಮನೆಯವ್ರನ್ನ, ನಿಮ್ಮ ಡೈರೆಕ್ಟರ್ನ ಎಲ್ಲರನ್ನೂ ಒಂದು ರೌಂಡ್ ಮಾತಾಡಿಸ್ಕೊಂಬರ್ತೀವಿ. ಆ್ಯಂಡ್ ಇದೇ ರೀತಿ ಸೀರಿಯಲಲ್ಲಿ ನಿಮ್ಮ
ಆಮೇಲೆ ಇನ್ನೊಂದು ಹೇಳಬೇಕು, ಇವು ನಮ್ಮ ಹುಡುಗರು ಗ್ಯಾಂಗ್ಗೆ ಸಪೋಸ್ ನಾವೆಲ್ಲರೂ ಹೊರಗಡೆ ಔಟಿಂಗ್ ಹೋದಾಗ ಅಥವಾ ಎಲ್ಲ ಹೋದಾಗ they are very caring. ಒಂಥರ ನಿಮಗೆ ಈಗ ಒಂಥರ ಫ್ಯಾಮ್ಲಿನ ಬಿಟ್ಕೊಡ್ಬಾರ್ದು.
ಪ್ರೊಟೆಕ್ಟಿವ್ನೆಸ್,
ಈಗೆಲ್ಲೋ ಬಸ್ಸಲ್ಲಿ ಹೋಗ್ತಿರ್ತೀವಿ, ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ನಾವು ಹಿಂದೆ ತಿರುಗಿ ವಾಶ್ರೂಮ್ ಅಂತಂದ್ರೆ ಇರಿ ಇರಿ ಒಂದು ನಿಮಿಷ ಇಲ್ಲೇ, you can feel that ಪಾಪ ಎಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತಾರೆ, ಇಳಿತಾರೆ.
ಎಸ್,
ನಾವೆಲ್ಲರೂ ಹೋಗ್ಬೇಕಂದ್ರೆ ಇಳಿದ್ಬಿಟ್ಟು ಲೈಕ್ ಏನೋ they accompany ನಮ್ಮನ್ನು ಇದು that caring is there.
ಜೊತೆಲಿ ಬರೋದು,
ನಮಗೊಂಥರ ಎಲ್ಲೋದ್ರು ನಮ್ಮ ಹುಡುಗರಿದ್ದಾರಪ್ಪ, ನಮಗೆ ವಾಶ್ರೂಮ್ ಬಂತಾ, ನನಗೆ 10 ಸತಿ ಬಂದರು 10 ಸತಿನೂ ನಮಗೇನು ಬೇಜಾರು ಮುಜುಗರ ಇಲ್ದಿರ
ಯಾವುದೇ ಮುಜುಗರ ಇಲ್ಲದೆ ಹೇಳ್ತೀವಿ, ಯಾಕಂದ್ರೆ
ಹೇಳ್ಕೋಬೋದು, ಆ ಕಂಫರ್ಟ್ ಇದೆ ಅಂತ.
ಹೇಳ್ಕೊಬೋದಪ್ಪ. ಇದ್ದಾರೆ, they are there, we can ಆರಾಮ್ಸೆ ಲೈಕ್ ಏನೋ ಗೋ ಬಂದರು ಅಲ್ಲಿ ತನಕ ಹೋಗ್ಬಿಟ್ಟು ಏ ಬಂದರು ಇಲ್ಲಿ ತನಕ, that comfort zone is there, that safe is there. ಒಂಥರ they are there and they are also very caring towards us.
Correct.
ಅದಿದೆ.
Yes, thank you so much.
Thanks lot.
ನಿಮ್ಮಿಬ್ರು ಕಾಟ ಇದೇ ರೀತಿ ಮುಂದುವರಿತಾ ಇರಲಿ, ಇನ್ನ ಎಂಟರ್ಟೈನ್ ಮಾಡ್ತಾ ಇರಿ. ಆ್ಯಂಡ್ 1000 2000 episode ಹೋಗ್ತಾ ಇರಲಿ.
Sure, ಇನ್ನ ಮುಂದಕ್ಕೆ ಈಗ ಸಖತ್ತಾಗಿ ಬರುತ್ತೆ ಎಪಿಸೋಡ್ಸು.
ಹೌದಾ? ಹಾಗಾದ್ರೆ 100% ನೋಡ್ತೀನಿ ನಾನು ಕೂಡ.
ಹಾಂ.